ಸಮಾಜ ಸೇವಕರು ಸ್ನೇಹಜೀವಿ ಚಿಕ್ಕಲಸಂದ್ರ ವಾರ್ಡ್ ನ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ವರದ ಗ್ಲಾಸ್ ಮತ್ತು ಕ್ರೋಕರ್ಸ್ ಮಾಲೀಕರಾದ ಶ್ರೀಯುತ ಎಂಆರ್ ಮಾಯಣ್ಣರವರಿಗೆ ಜನ್ಮದಿನದ ಸಂಭ್ರಮಾಚರಣೆ. ಸ್ನೇಹಿತರು, ಕುಟುಂಬಸ್ಥರು ಹಾಗೂ ಸಾಮ್ರಾಟ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಜೊತೆಗೆ ಸ್ಥಳೀಯ ಮುಖಂಡರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಸಚಿವರು, ವಿರೋಧ ಪಕ್ಷದ ನಾಯಕರಾದ ಶ್ರೀಯುತ ಆರ್ ಅಶೋಕ್ ರವರು ಆಗಮಿಸಿ ಮಾಯಣ್ಣರವರಿಗೆ ಶುಭಾಶಯಗಳನ್ನು ಕೋರಿದರು.
ಮಾಯಣ್ಣವ್ರ ಬಗ್ಗೆ ಹೇಳೋದೇನೆಂದರೆ, ಸಂಘಜೀವಿ, ಜನಗಳನ್ನೆಲ್ಲ ಸೇರಿಸ್ಕೊಂಡು ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ರಾಜ್ಯೋತ್ಸವ ಆಗಿರಲಿ, ಶಿವರಾತ್ರಿ ಆಗಿರಲಿ, ನವರಾತ್ರಿ ಆಗಿರಲಿ, ರಾಮನವಮಿ ಎಲ್ಲವನ್ನು ಮಾಡ್ತಾ ಬರ್ತಾ ಇದ್ದಾರೆ ಸಂಘಜೀವಿ. ಮಾಯಣ್ಣವ್ರ ಬಗ್ಗೆ ಹೇಳೋದಾದರೆ, ಅವರು ಒಬ್ಬ ಹಳ್ಳಿಯಲ್ಲಿ ಬಡ ರೈತನ ಮಗನಾಗಿ ಹುಟ್ಟಿ, ಮಾಯಣ್ಣ ಮೂಡಿಯದ ರಾಮಣ್ಣ ಅಂತೇಳಿ ಅವರ ಮಗನಾಗಿ ಜನಿಸಿ ಅವರ ಕೀರ್ತಿಯನ್ನು ಬೆಳಗ್ತಾ ಇದ್ದಾರೆ. ಹಾಗೂ ಇಲ್ಲಿ ಶಟ್ಲು ಬ್ಯಾಡ್ಮಿಂಟನ್ ಕೋರ್ಟ್ನಲ್ಲಿ ಸಾಮ್ರಾಟ್ ಅಂತೇಳಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ದಿನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅವ್ರ ಸವಿ ನೆನಪಿಗಾಗಿ ರಾಮಣ್ಣನವ್ರದ್ದು ಇಂಥ ಒಂದು ಮಹತ್ ಕಾರ್ಯವನ್ನು ಮಾಡ್ತಕ್ಕಂಥ ರಾಮಣ್ಣನ ಮಗ ಮಾಯಣ್ಣವರಿಗೆ ತಾಯಿ ಭುವನೇಶ್ವರಿ ಆರೋಗ್ಯ ಕೊಟ್ಟು ಆಯುಸ್ ಕೊಟ್ಟು ಕಾಪಾಡಲಿ. ಐಶ್ವರ್ಯ ತಾನಾಗೆ ಬರ್ತಕ್ಕಂಥದ್ದು, ಕಷ್ಟಜೀವಿ ದುಡ್ದಂಥವ್ರು. ಸೊ ಅವ್ರಿಗೆ ತಾಯಿ ಭುವನೇಶ್ವರಿ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಅವ್ರ ಕುಟುಂಬದ ವರ್ಗದವರಿಗೆ, ಅವ್ರ ಮಿತ್ರರಿಗೂ ಆರೋಗ್ಯ ಕೊಡಲಿ, ಯಾಕಂದರೆ ಅವ್ರು ಓಡಾಡೋಕೆ ಬೇಕಲ್ಲ ಅವ್ರಿಗೆ, ಅವ್ರಿಗೂ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.
ಮಂಡ್ಯ ಡಿಸ್ಟ್ರಿಕ್ಟು, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು ಕೊಪ್ಪ ಹೋಬಳಿ. ಅಲ್ಲಿ ಚಿಕ್ಕಾದ ಒಂದು ಹಳ್ಳಿ ಮೂಡಿಯ ಅಂತ. ಆ ಮೂಡಿಯದಲ್ಲಿ ಬೆಳೆದಂಥ ಈ ಒಂದು ಗಿಡ ಬೆಂಗಳೂರಿನಲ್ಲಿ ಈ ಥರ ಬೆಳೀತಾ ಇದೆ ಅಂದರೆ ಭಗವಂತನ ಆಶೀರ್ವಾದ ಚೆನ್ನಾಗಿದೆ. ಆ ಭಗವಂತ ಇವರಿಗೆ ಇದೇ ರೀತಿ ಸಾನೆ ಜನಗಳ ಹತ್ರ ಯಾವ ಥರ ಬೆರೀತಾ ಇದ್ದಾರೋ ಹಂಗೆ ಇನ್ನೂ ದೊಡ್ಡದಾಗಿ ಬೆಳೆದು ಅವರ ಜ್ಯೋತಿ ಎಲ್ಲ ಕಡೆಗೂ ಹರಡಲಿ ಅಂತ ನಾನು ಇದರ ಅಧ್ಯಕ್ಷರಾಗಿ ಭಗವಂತನಲ್ಲಿ ಕೇಳ್ಕೊಳ್ಳೋದು. ಮಾಯಣ್ಣವರು ಐಶ್ವರ್ಯ ಏನೋ ಹೇಳಿದ್ದಾರೆ, ಅವರು ಆರೋಗ್ಯ ಭಗವಂತ ಚೆನ್ನಾಗಿ ಕೊಟ್ಟು 100 ಕಾಲ ಬದುಕಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಮಾಯಣ್ಣ ಅವರು ನಮಗೆ ಇತ್ತೀಚೆಗೆ ಒಂದು 7-8 ವರ್ಷದಿಂದ ಚೆನ್ನಾಗಿ ಪರಿಚಯ. ಇತ್ತೀಚೆಗೆ ನಾವು ಇನ್ನೂ ತುಂಬ ಹತ್ತಿರ ಸನಿಹವಾಗಿ ನಮ್ಮ ಸ್ನೇಹ ನಡೀತಾ ಇದೆ. ಅವ್ರು ನಾನು ನೋಡ್ದಂಗೆ ಅವರು ಸ್ನೇಹಜೀವಿ. ಎಷ್ಟೋ ಜನಗಳನ್ನ ಸೇರಿಸ್ಕೊಂಡು ಸಾಮಾಜಿಕ ಕಾರ್ಯಕ್ರಮಗಳನ್ನ ತೊಡಗಿಸ್ಕೊಂಡು, ಆಮೇಲೆ ಅವ್ರದ್ದು ಎಷ್ಟೇ ಒಂದು ಒತ್ತಡ ಇದ್ದರೂ ವ್ಯವಹಾರದ್ದು ಸ್ವಲ್ಪ ಬಿಡುವು ಮಾಡಿಕೊಂಡು ಸಾಮಾಜಿಕ ಚಟುವಟಿಕೆಗಳಿಗೆ ಗುರುತಿಸ್ಕೊಂಡಿದ್ದಾರೆ. ಅಂಥವರ ಒಂದು ಇವತ್ತು ಹುಟ್ಟುಹಬ್ಬವನ್ನು ನಾವು ಎಲ್ಲ ಸ್ನೇಹಿತರೆಲ್ಲ ಸೇರಿ ಆಚರಣೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಸಹ ಮಾಯಣ್ಣವರ ಸೇವೆ ನಮ್ಮ ಜನತೆಗೆ ಬೇಕು ಅಂತ ಹೇಳ್ತಾ ಮಾಯಣ್ಣವ್ರಿಗೆ ದೇವರ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ.
ಅಲ್ಲ ಏನು.
ನನಗೂ ಕೂಡ ಗೊತ್ತಿರಲಿಲ್ಲ. ನಮ್ಮ ಸ್ನೇಹಿತರು, ನಮ್ಮ ಸಾಮ್ರಾಟ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಗ್ರೂಪ್ನ ಸ್ನೇಹಿತರು, ಪ್ಲಸ್ ನಮ್ಮ ವಿಶ್ವೇಶ್ವರಯ್ಯ ಪಾರ್ಕ್ನ ವಾಯುವಿಹಾರಿಗಳ ತಂಡದ ಸ್ನೇಹಿತರು, ಇವರೆಲ್ಲ ಸೇರಿಕೊಂಡು ನನಗೆ ಈ ಬರ್ತಡೇ ನಡೆಸ್ತಾ ಇರೋದೇ ಗೊತ್ತಿರಲಿಲ್ಲ. ನಿನ್ನೆ ಕಟೌಟು ಎಲ್ಲ ನೋಡಿದ ಮೇಲೆ ಗೊತ್ತಾಗಿದ್ದು ಇವರೆಲ್ಲ ಮಾಡ್ತಾ ಇದ್ದಾರೆ ಅಂತ. ಸೊ ತುಂಬ ವಿಜೃಂಭಣೆಯಿಂದ ಒಂದು 400ರಿಂದ 500 ಜನ ಎಲ್ಲ ಇನ್ವೈಟ್ ಮಾಡಿ ಕರೆದು ಅವ್ರಿಗೆಲ್ಲ ಫಲಾಹಾರ ಎಲ್ಲ ಕೊಟ್ಟು, ಸೊ ಒಂದು ವಿಜೃಂಭಣೆಯಿಂದ ಒಂದು ನನ್ನ ಒಂದು ಬರ್ತಡೇ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಅವ್ರಿಗೆ ನನ್ನ ಪರವಾಗಿ ನಮ್ಮ ವಾರ್ಡ್ ಅಧ್ಯಕ್ಷರು ಕೂಡ ಬೆಳಗ್ಗೆಯಿಂದ ಇಲ್ಲೇ ನಿಂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಹಾಗೆ ನಮ್ಮ ವಿಶ್ವನಾಥ್ ಅವರು, ಹಾಗೆ ನಮ್ಮ ಚಿಕ್ಕಣ್ಣನವರು, ಹಾಗೂ ಶ್ರೀನಿವಾಸ್ ಅವರು, ಹಾಗೂ ವಿಜಿ ಅವರು, ಮತ್ತು ನಮ್ಮ ಮಧು ಅವರು, ಸೊ ಅನೇಕ ನನ್ನ ಸ್ನೇಹಿತರು, ಸಹಪಾಠಿಗಳು ನಿಂತ್ಕೊಂಡು ಒಂದು ಉತ್ತಮವಾಗಿ ಇದೊಂದು ಕಾರ್ಯಕ್ರಮ ನಡೆಸಿದ್ರು. ಅವ್ರಿಗೆಲ್ಲ ನನ್ನ ಹೃತ್ಪೂರ್ವಕವಾದ ವಂದನೆಗಳು.